ಡೈರೆಕ್ಟ್ ಆಗಿ ನಮ್ಮ ಪ್ರಶ್ನೆ ಗೃಹ ಸಚಿವರಿಗೆ, ಗೃಹ ಸಚಿವರೇ, ಚಿನ್ನ ಕದ್ದಂತ ಇನ್ಸ್ಪೆಕ್ಟರ್ ಸಂಜೀವ್ ಕುಮಾರ್ ಅವರನ್ನ ಏನ್ ಮಾಡ್ತೀರಿ? ಅರೆಸ್ಟ್ ಮಾಡ್ತೀರಿ ಅಷ್ಟೇ. ಕೆಜಿ ಕೆಜಿ ಚಿನ್ನ ಕದ್ದಿರ್ತಕ್ಕಂಥದ್ದು ಸೂರ್ಯನಗರದ ಪೊಲೀಸ್ ಇನ್ಸ್ಪೆಕ್ಟರ್ ಸಂಜೀವ್ ಕುಮಾರ್. ಸೂರ್ಯನಗರ ಠಾಣೆಯ ಇನ್ಸ್ಪೆಕ್ಟರ್ ಸಂಜೀವ್ ಕುಮಾರ್ ಮಹಾಜನ್ ಭಾರೀ ಗೋಲ್ಮಾಲ್ ಮಾಡಿದ್ದಾರೆ, ವಂಚನೆ ಮಾಡಿದ್ದಾರೆ, ದೋಖಾ ಮಾಡಿದ್ದಾರೆ. ಕೋಟಿ ಕೋಟಿ ಬೆಲೆಯ ಬಂಗಾರಕ್ಕೆ ಕನ್ನ ಹಾಕಿರುವಂತದ್ದು ಇನ್ಸ್ಪೆಕ್ಟರ್ ಸಂಜೀವ್ ಕುಮಾರ್. ಇನ್ಸ್ಪೆಕ್ಟರ್ ಸಂಜೀವ್ ಕುಮಾರ್ನ ಬಂಧಿಸಿ ಅರೆಸ್ಟ್ ಮಾಡಿ, ಮುಖ ಮೂತಿ ನೋಡದೆ ಅರೆಸ್ಟ್ ಮಾಡಿ, ಬೇರೇನು ಬೇಡ. ಕಳ್ಳ ಪೊಲೀಸ್ಗೆ ಪಾಠ ಕಲಿಸಿ. ಬೇಲಿಯ ಎದ್ದು ಹೊಲ ಮೇಯ್ದ್ರೆ ಹೆಂಗ ಸ್ವಾಮಿ? 2 ಕೆಜಿ ಚಿನ್ನ ರಿಕವರಿ ಮಾಡಿ, ಎಷ್ಟು? 2 ಕೆಜಿ ಚಿನ್ನ ರಿಕವರಿ ಮಾಡಿ ಸಂಜೀವ್ ಕುಮಾರ್ ಸಾಹೇಬ್ರು ತೋರಿಸಿದ್ದೆಷ್ಟು ಗೊತ್ತಾ? ಬರೀ 200 ಗ್ರಾಮು. 1800 ಗ್ರಾಮ್ ಏನಾಯ್ತು ಸಂಜೀವ್ ಕುಮಾರ್ ಅವರೇ? ಏನಾಯ್ತು? ಇನ್ಸ್ಪೆಕ್ಟರ್ ಸಂಜೀವ್ ಕುಮಾರ್ ಮಹಾಜನ್ ವಿರುದ್ಧ IGPಗೆ ದೂರು ಸಲ್ಲಿಕೆಯಾಗಿದೆ. ವಕೀಲ ವೆಂಕಟಾಚಲಪತಿಯವರು ಸೆಂಟ್ರಲ್ IGP ಆಗಿರುವಂತಹ ಲಾಬುರಾಮ್ ಅವರಿಗೆ ದೂರು ಕೊಟ್ಟಿದ್ದಾರೆ. 10 ಮನೆ ಕಳ್ಳತನ ಪ್ರಕರಣ ಸಂಬಂಧ ಕಳ್ಳನೊಬ್ಬನನ್ನ ಸೂರ್ಯನಗರ ಪೊಲೀಸರು ಬಂಧಿಸ್ತಾರೆ. ಅಬ್ಬಬ್ಬಾ, ನಮ್ಮ ಪೊಲೀಸರು ಎಷ್ಟು ಕಷ್ಟಪಟ್ಬಿಟ್ಟವ್ರೆ, ಭೇಷ್ ಅಂತ ಬೆನ್ನು ತಟ್ಟೋಣ ಅನ್ಕಂಡ್ರೆ ಅಲ್ಲಿ ಬೆನ್ನು ತಟ್ಟೋದಿರ್ಲೇ, ಜನ ಉಗಿತಾ ಇದ್ದಾರೆ, ಬೈತಾ ಇದ್ದಾರೆ. ಯಾಕೆಂದ್ರೆ 2 ಕೆಜಿ ಚಿನ್ನಾಭರಣ, ಬರೋಬ್ಬರಿ 2 ಕೆಜಿ ಚಿನ್ನಾಭರಣದಲ್ಲಿ ಸಂಜೀವ್ ಕುಮಾರ್ ಸಾಹೇಬ್ರು ತೋರಿಸಿದ್ದು ಲೆಕ್ಕದಲ್ಲಿ ಬರೀ 200 ಗ್ರಾಮು, 1800 ಗ್ರಾಮ್ ಏನಾಯ್ತು? 1 ಕೆಜಿ 800 ಗ್ರಾಮ್ ಚಿನ್ನ ಏನಾಯ್ತು? ಕಳ್ಳನಿಂದ ಚಿನ್ನ ಪಡೆದಿದ್ದವರನ್ನ ಲಾಡ್ಜ್ನಲ್ಲಿ ಕೂಡ ಹಾಕಿ ರಿಕವರಿ ಮಾಡಿದ್ದಾರೆ. ಹೆಂಗೆ ನೀವು ಲಾಡ್ಜ್ನಲ್ಲಿ ಕೂಡ ಹಾಕ್ತೀರಿ? ಪೊಲೀಸ್ ಸ್ಟೇಷನ್ ಕರ್ಕ ಬರಬೇಕು. ಏನಕ್ಕೆ ಅದು ಲಾಡ್ಜ್ ಕರ್ಕೊಂಡು ಹೋದ್ರಿ? 2 ಕೆಜಿ ಚಿನ್ನ ರಿಕವರಿ ಆಗಿರೋದು ತೋರಿಸ್ತಾ ಇರೋದು ನೀವು ಲೆಕ್ಕಪತ್ರಗಳಲ್ಲಿ, ಅಥವಾ ಕಳ್ಳನಿಂದ ನಾವು ರಿಕವರಿ ಮಾಡ್ಕೊಂಡಿದೀವಿ ಅಂತ ತೋರಿಸ್ತಾ ಇರೋದು ಬರೀ 200 ಗ್ರಾಮ. ಸುಳ್ಳು ಲೆಕ್ಕ. ಜಸ್ಟ್ 200 ಗ್ರಾಮ ಲೆಕ್ಕ ತೋರಿಸಿ ಉಳಿದ ಚಿನ್ನವನ್ನ ಗುಳುಂ ಸ್ವಾಹ ಮಾಡಿಬಿಟ್ಟಿದ್ದಾರೆ ಸಂಜೀವ್ ಕುಮಾರ್. ಸೂರ್ಯನಗರದ ಇನ್ಸ್ಪೆಕ್ಟರ್, ಸಬ್ ಇನ್ಸ್ಪೆಕ್ಟರ್ಗಳು, ಕ್ರೈಮ್ ಸಿಬ್ಬಂದಿ ಹಂಚ್ಕೊಬಿಟ್ಟವ್ರೆ, ಎಲ್ರು ಹಂಚ್ಕೊಬಿಟ್ಟವ್ರೆ ಅದನ್ನ. ಕೆಜಿ ಕೆಜಿ ಚಿನ್ನ ಇನ್ಸ್ಪೆಕ್ಟರ್ ಸಂಜೀವ್ ಕುಮಾರ್ ನೇತೃತ್ವದಲ್ಲಿ ಎಲ್ರು ಕೂತ್ಕೊಂಡು ನಿನಗಷ್ಟು ನನಗಿಷ್ಟು ನಿನಗಷ್ಟು ನನಗಿಷ್ಟು ಅಂತ ಹಂಚ್ಕೊಂಡಿದ್ದಾರೆ. ಕಳ್ಳನಿಂದ ವಶಪಡಿಸಿಕೊಂಡಂತ ಚಿನ್ನವನ್ನ ಕಳ್ಳತನ ಮಾಡಿದ ಪೊಲೀಸರ ವಿರುದ್ಧ ಕ್ರಮ ಆಗಬೇಕು. ಅದಕ್ಕಿಂತ ಹೆಚ್ಚಾಗಿ ಸಂಜೀವ್ ಕುಮಾರ್ ಬಂಧನ ಆಗಬೇಕು. ಸಂಜೀವ್ ಕುಮಾರ್ ಮಹಾಜನ್ ಮತ್ತು ಸಿಬ್ಬಂದಿಗಳ ವಿರುದ್ಧ ಸೂಕ್ತ ಕ್ರಮ ಆಗಬೇಕು. ಸೆಂಟ್ರಲ್ IGP ಲಾಬುರಾಮ್ ಅವರಿಗೆ ದೂರನ್ನ ಕೊಟ್ಟಿದ್ದಾರೆ ವಕೀಲರಾದಂತಹ ವೆಂಕಟಾಚಲಪತಿಯವರು. ದೂರು ಕೊಡ್ತಾ ಇದ್ದಂತೆ ಬೆಂಗಳೂರು ಗ್ರಾಮಾಂತರ ಪೊಲೀಸರಿಂದ ವರದಿಯನ್ನ ಕೇಳಿದ್ದಾರೆ IGP ಲಾಬುರಾಮ್ ಅವರು. ತನಿಖೆಯನ್ನು ನಡೆಸಿ ವರದಿ ನೀಡುವಂತೆ ಬೆಂಗಳೂರು ಗ್ರಾಮಾಂತರ ಅಡಿಷನಲ್ SP Nagaraj ಅವರಿಗೆ ಸೂಚನೆ ಹೋಗಿದೆ. ಬಂಗಾರಕ್ಕೆ ಕನ್ನ ಹಾಕದಂತ ಇನ್ಸ್ಪೆಕ್ಟರ್ ಸಂಜೀವ್ ಕುಮಾರ್ ಅವರನ್ನ ಏನ್ ಮಾಡಬೇಕು? ಸಸ್ಪೆಂಡ್ ಮಾಡಬೇಕು, ಅರೆಸ್ಟೂ ಮಾಡಬೇಕು.
ನಾನು ಇವತ್ತು IG ಸಾಹೇಬ್ರ ಆಫೀಸ್ ಹತ್ರ ಬಂದಿದ್ದೆ. ಸೆಂಟ್ರಲ್ ರೇಂಜು ಒಂದು Surya city, Suryanagar, Anekal sub division, Suryanagar police inspector ವಿರುದ್ಧ ಚಿನ್ನ ವಸೂಲಿ ಮಾಡಿ ರಿಕವರ್ ಮಾಡಿ ಕಳ್ಳರ ಹತ್ರದಿಂದ ಒಬ್ಬ ಕಳ್ಳ 9 ಮನೆನ ದರೋಡೆ ಮಾಡಿರ್ತಾನೆ. ಆ 9 ಜನರದ್ದು ಚಿನ್ನ ಸುಮಾರು 1.5ರಿಂದ 2 ಕೆಜಿ ಚಿನ್ನನ ರಿಕವರಿ ಮಾಡಿ, ಆ ರಿಕವರಿ ಮಾಡುವಂಥ ಸಂದರ್ಭದಲ್ಲಿ ಆ ರಿಕವರರ್ಸ್ನ ಒಂದು ಪ್ರೈವೇಟ್ ಲಾಡ್ಜಲ್ಲಿ ಇಟ್ಕೊಂಡು ಅವ್ರ ಹತ್ರ ಎಲ್ಲ ಕಂಟಿನ್ಯೂಯಸ್ ಕಂಪ್ಲೀಟ್ ಚಿನ್ನನ ರಿಕವರ್ ಮಾಡಿ ಬರೀ 295 ಗ್ರಾಮ್ ಚಿನ್ನನ ಮಾತ್ರ ಅಧಿಕೃತವಾಗಿ ತೋರಿಸಿದ್ದಾರೆ. ಇನ್ನು ಉಳಿಕೆ ಬಂಗಾರನ IOಗಳು, ಸಬ್ ಇನ್ಸ್ಪೆಕ್ಟರ್ಗಳು ಮತ್ತು ಕ್ರೈಮ್ ಟೀಮು ಹಾಗೂ ಇನ್ಸ್ಪೆಕ್ಟರ್ ಆದಂಥ ಮಹಾಜನ್ ಅವರು ನುಂಗಿ ನೀರು ಕುಡಿದಿದ್ದಾರೆ. ಈ ಸಂಬಂಧ ನಾನಿವತ್ತು IG ಸಾಹೇಬ್ರ ಹತ್ರ ಕಂಪ್ಲೇಂಟ್ ಮಾಡಿದ್ದೀನಿ. ಸೊ ಕ್ರಮ ತಗೊಳ್ತೀನಿ ಅಂತ ಹೇಳಿದ್ದಾರೆ. ಆಲ್ರೆಡಿ ASP Nagaraj ಸಾಹೇಬ್ರಿಗೂ ಹೇಳಿದ್ದಾರೆ. ಅವರು ಆಲ್ರೆಡಿ ಮೋಹನ್ ಸಾಹೇಬರಿಗೆ, DSP ಅವರಿಗೆ ಮಾತಾಡಿದ್ದಾರೆ. ಕ್ರಮ ತಗೊಳ್ತಾರೆ ಅನ್ನೋ ನಂಬಿಕೆ ಇದೆ.